ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಆಡಳಿತದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಂದು ನಡೀತಕ್ಕಂತಹ ಶೋಷಣೆ, ಜಾತಿ ಭೇದ ಭಾವ, ಮೇಲು ಕೀಳು, ಹಲವು ದೈವಗಳ ಒಂದು ಕೆಟ್ಟ ಅಜ್ಞಾನದ ಆಚರಣೆಗಳನ್ನು ಕಂಡು ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸರ್ವ ಸಮಾನತೆಗಾಗಿ ಸರ್ವರಿಗೂ ಒಂದೇ ಒಂದು ದೇವಾಲಯ, ಸೃಷ್ಟಿಕರ್ತನ ಒಂದು ಜ್ಞಾನದ ಚೇತನ ಶಕ್ತಿ ಪ್ರತಿಯೊಬ್ಬ ಮಾನವನ ಅಂತರಾಳದಲ್ಲಿ ಅಡಗಿದೆ. ಈ ಸತ್ಯವನ್ನು ತಿಳಿಸಿಕೊಡುವ ಸಲುವಾಗಿ ಲಿಂಗ ಆಯತ ಧರ್ಮ ಅಂದರೆ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ. ಇದನ್ನು ನಾನು ಪದೇ ಪದೇ ಯಾಕೆ ತೋರಿಸ್ತೀನಿ ಅಂದರೆ, ಬಹಳಷ್ಟು ಜನಗಳು ಎದೆಯ ಮೇಲೆ ಇಷ್ಟಲಿಂಗ ಧರಿಸುತ್ತಾರೆ, ಮತ್ತೆ ಹಲವು ಮೂಢರೂಢಿ, ಹಲವು ದೈವಗಳಿಗೆ ಸುತ್ತಾಡುತ್ತಾರೆ. ಆದರೆ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು, ಅವರೆಲ್ಲರೂ ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ಜಗತ್ತಿಗೆ ಸತ್ಯವನ್ನು ತಿಳಿಸಿಕೊಟ್ಟ ಅನುಭವ ಮಂಟಪದ ಲಿಂಗ ಆಯತ ಧರ್ಮ. ಇಂತಹ ಧರ್ಮವನ್ನು ಕೊಟ್ಟವರು ಜಗಜ್ಯೋತಿ ಬಸವಣ್ಣನವರನ್ನು. ಇದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಇಂತಹ ಒಂದು ಮಹಾನ್ ವಿಚಾರಗಳ ಗುಣಗಾನ ಮಾಡಿದ ಭಾರತ ದೇಶ ಗುಲಾಮಗಿರಿಯಿಂದ ಸ್ವತಂತ್ರವಾದ ನಂತರ ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು Anubhava mantapa, ಶರಣರ ನಾಡು Basava Kalyanada ಭೂಮಿಲಿಂದ ಈ ಮುಂಜಾನೆಯ ಶರಣು. ನಾನು ಪದೇ ಪದೇ ಈ ಬಸವಾದಿ ಶರಣರ ವಚನಗಳ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ದೇಶದಲ್ಲಿ ಬಹಳಷ್ಟು ದೊಡ್ಡ ಕುತಂತ್ರ ನಡೀತಾ ಇದೆ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ. ಮತ್ತೆ ಸ್ವತಂತ್ರ ದೇಶಕ್ಕೆ ಗುಲಾಮಗಿರಿಯ ದಿಕ್ಕಿಗೆ ಕೊಂಡೊಯ್ಯುವ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ಕಾರಣ, ಭಾರತ ದೇಶದಲ್ಲಿ ಎಲ್ಲರೂ ಬಡವರಾಗಿರಬೇಕು, ಗುಲಾಮರಾಗಿರಬೇಕು, ವಿದ್ಯಾವಂತರಾಗಬಾರದು, ಜ್ಞಾನಿಗಳಾಗಬಾರದು. ಇಂತಹ ಒಂದು ದೊಡ್ಡ ಷಡ್ಯಂತ್ರ ಇವತ್ತ ದೇಶದಲ್ಲಿ ನಡೀತಾ ಇದೆ. ಇದು ಜನ ಅರ್ಥ ಮಾಡಿಕೊಳ್ಳಬೇಕಂಥೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಈಗ ಬಸವಣ್ಣನವರ ಒಂದು ವಚನ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರೋ, ಒಬ್ಬನೇ ಕಾಣಿರೋ, ಇಬ್ಬರೆಂಬುವುದು ಹುಸಿ ನೋಡ, ಕೂಡಲ ಸಂಗಮ ದೇವನಲ್ಲದೆ ಬೇರೆ ಇಲ್ಲವೆಂದಿತ್ತು ವೇದ. ಬಸವಣ್ಣನವರು ಸಾಕ್ಷಿ ಕೊಟ್ಟಿದ್ದಾರೆ. ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ, ಈ ಜ್ಯೋತಿಷ್ಯ ಶಾಸ್ತ್ರ, ಪಂಚಾಂಗ, ಪುರಾಣ ಹೇಳಿ ಜನರನ್ನು ಗುಲಾಮಗಿರಿಯಲ್ಲಿಟ್ಟುಕೊಂಡು ಅಜ್ಞಾನಿಗಳನ್ನಾಗಿ ಮಾಡಿ ಕೋಟಿಗಟ್ಟಲೆ ಗುಡಿಗುಂಡಾರಗಳನ್ನು ಕಟ್ಟಿ ಜನರನ್ನು ಕಲ್ಲಿನಿಂದ, ಮಣ್ಣಿನಿಂದ, ಬಂಗಾರದಿಂದ, ಬೆಳ್ಳಿನಿಂದ, ತಾಮ್ರದಿಂದ, ಹಿತ್ತಾಳೆಯಿಂದ, ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಅನೇಕ ಧಾತುಗಳಿಂದ ಮೂರ್ತಿಗಳನ್ನು ಮಾಡಿ ಗುಡಿಗಳನ್ನು ಗುಂಡಾರಗಳನ್ನು ಕಟ್ಟಿ ಅಲ್ಲೇ ದೇವರಿದ್ದಾನೆ ಅಂಥೇಳಿ ಈ ಥರ ಪದೇ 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 ತಲೆಯಲ್ಲಿ ಹಾಕಿರುವುದರಿಂದಲೇ ಇವತ್ತು ಭಾರತೀಯರಾದ ನಾವು ಬಹಳಷ್ಟು ಜನಗಳು ಸತ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಆ ಕಾರಣಕ್ಕಾಗಿಯೇ ಗುಲಾಮಗಿರಿಯ ದಾರಿಯಲ್ಲಿ ಹೋಗುತ್ತಿರುವುದನ್ನು ನಾವು ಕಾಣುತ್ತಿದ್ದೇವೆ. ಇವತ್ತ ದೇಶದಲ್ಲಿ ಕೈಯಲ್ಲಿ ವಚನ ಗ್ರಂಥವನ್ನು ಹಿಡಿಯಬೇಕಾಗಿತ್ತು, ಪೆನ್ನುಗಳನ್ನು ಹಿಡಿಯಬೇಕಾಗಿತ್ತು, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗವನ್ನು ಧರಿಸಿಕೊಂಡು ಸರ್ವರಲ್ಲಿ ಒಬ್ಬ ದೇವನೇ ಇದ್ದಾನೆ ಅಂಥೇಳಿ ಅರಿತುಕೊಂಡು ಬಾಳುವುದನ್ನು ಕಲಿಸಿದರಲ್ಲ ನಮ್ಮ ವಿಶ್ವ ಸಂವಿಧಾನದ, ಭಾರತ ಸಂವಿಧಾನ ನಾಯಕರು ಮಹಾತ್ಮ ಬಸವಣ್ಣನವರು ಮತ್ತು Bharat Ratna doctor B R ಅಂಬೇಡ್ಕರ್ಜಿರವರು. ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಮಾಡಿಕೊಳ್ತೇನೆ. Bharat Ratna doctor B R ಅಂಬೇಡ್ಕರ್ಜಿ ಅಭಿಮಾನಿಗಳೇ, ಬಸವಾದಿ ಶರಣರ ಅಭಿಮಾನಿಗಳೇ, ನೀವೆಲ್ಲರೂ ಭಿಕ್ಷುಕರನ್ನಾಗಿ ಆಗಬೇಡಿರಿ. ಏನು ಸ್ವತಂತ್ರ ವಿಚಾರದಿಂದ ಬದುಕುವುದನ್ನು ಕಲಿಯಿರಿ. ಯಾರ ಆಸೆ ಆಮಿಷೆಗೆ ಬಲಿಯಾಗಬೇಡಿರಿ.
ನಮ್ಮ ವಿಚಾರಗಳು ಸ್ವತಂತ್ರ ವಿಚಾರಗಳಿವೆ, ನಾವು ಯಾರಿಗೂ ಕೈ ಚಾಚುವಂತಿಲ್ಲ. ಹಾಂ, ಕಾಯಕವೇ ಕೈಲಾಸ, ಅರಿವೇ ಗುರು, ದೇಹವೇ ದೇವಾಲಯ ಎಂದು ಹೇಳಿದರು ಕೂಡ ಇನ್ನು ಗುಲಾಮಗಿರಿಯ ದಾರಿಯಲ್ಲಿ ಹೋಗುತ್ತಾ ಇಂತಹ ಸತ್ಯವನ್ನು ಮರೆಮಾಸ್ತಕ್ಕಂಥ ಮನುವಾದಿಗಳ ಮಾತುಗಳನ್ನು ಕೇಳಿ ಮರಳಾಗಬೇಡಿರಿ ಅಂಥೇಳಿ ನಾನು ಈ ವಿಡಿಯೋ ಮಾಡ್ತಾ ಇರ್ತೇನೆ. ಒಂದು ವೇಳೆ ತಾವೆಲ್ಲರೂ ಅರಿತುಕೊಳ್ಳದೆ ಹೋದರೆ ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಈ ಅನ್ ತಲೆಯಲ್ಲಿನ ಜ್ಞಾನವನ್ನು ಮಾರಾಟ ಮಾಡಿಕೊಂಡು ಗುಲಾಮಗಿರಿಯ ದಿಕ್ಕಿಗೆ ಹೋಗುತ್ತೀರಿ, ನೆನಪಿಡಿ. ಆದ್ದರಿಂದಲೇ Bharat Ratna doctor B R ಅಂಬೇಡ್ಕರ್ಜಿರವರು ಕೂಡ ಹೇಳಿದ್ದಾರೆ ಇಪ್ಪತ್ತೆರಡು ಪ್ರತಿಜ್ಞೆ. ಆ ಎರಡು ಇಪ್ಪತ್ತೆರಡು ಪ್ರತಿಜ್ಞೆಗಳು ಬಸವಣ್ಣನವರ Anubhava mantapa ದ ಶರಣರ ವಚನಗಳಲ್ಲಿ ಸಿಗುತ್ತವೆ. ಬ್ರಹ್ಮ ಪದವಿ ಅನ್ನುವಲ್ಲೇ, ವಿಷ್ಣು ಪದವಿ ಅನ್ನುವಲ್ಲೇ, ರುದ್ರ ಪದವಿ ಅನ್ನುವಲ್ಲೇ, ಎನಗೆ ಮತ್ಯಾವ ಪದವಿಯೇ ವಲ್ಲೆನೆಯ್ಯಾ ಕೂಡಲ ಸಂಗಮ ದೇವ. ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. ಅರ್ಥವಾಗೋದಿಲ್ವಾ? ಈ ಎಲ್ಲವನ್ನ ತಮ್ಮ ತಮ್ಮನ್ನೇ ಮೆರೆಸಿಕೊಂಡವರು ಯಾವ ಉತ್ಪಾದನೆ ಮಾಡಿಲ್ಲ ಅಂಥವರ ಬೆನ್ನು ಹತ್ತಿ ಹೋಗಬೇಡಿರಿ. ನಮಗೆ ಎಂಥವ್ರು ಬೇಕಂದರೆ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು. ಕೊಡುವವರಿದ್ದರು Basava Kalyan ದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬೇಡುವವರಿಲ್ಲದೆ ಬಡವನಾದೇನಯ್ಯ ಎಂದು ಬರೆದಿದ್ದಾರೆ ಬಸವಣ್ಣನವರು. ಆದ್ದರಿಂದ ಸದ್ಭಕ್ತರ ಪದವಿ ಅಂದರೆ ಸತ್ಯ ಅಂತರಂಗದ ಮನಸ್ಸಾಕ್ಷಿಯಾಗಿ ಬದುಕಿ ಒಂದು ಇತಿಹಾಸ ಕೊಟ್ಟಿರ್ತಕ್ಕಂತಹ ಶರಣರ ಸಂಘವೇ ಮುಖ್ಯ ಎಂದು ಹೇಳಿದಾರಲ್ಲ. ಆ ಕಾರಣಕ್ಕಾಗಿ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬುದ್ಧ ವಿಹಾರಗಳು, ಬಸವ ಮಂಟಪಗಳು, ಅನುಭವ ಮಂಟಪಗಳು ಆದರೆ ಮಾತ್ರ ಇಂತಹ ಚಿಂತನೆಗಳನ್ನು ಅಲ್ಲಿ ಮಾಡುವುದರ ಮೂಲಕ ಒಂದು ವೇಳೆ ಈ ಭಾರತ ದೇಶಕ್ಕೆ ಈ ಭಾರತ ದೇಶ ಹಾಳಾಗುವುದರಿಂದ ಉಳಿಸಬೇಕಾದರೆ ನಮ್ಮ ಇಬ್ಬರು ನಾಯಕರು, ಮಹಾನಾಯಕರು, ಮಹಾತ್ಮ ಬಸವಣ್ಣನವರು ಮತ್ತು Bharat Ratna doctor B R Ambedkar ಅಂಬೇಡ್ಕರ್ಜಿರವರು. ಸಂವಿಧಾನ, ವಿಶ್ವ ಸಂವಿಧಾನದ ವಚನಗಳು ಈ ಗ್ರಂಥದಲ್ಲಿ ಎರಡು ಸಾವಿರ ಐದುನೂರು ವಚನಗಳಿವೆ. ಒಂದು ನೂರಕ್ಕಿಂತ ಹೆಚ್ಚು ಶರಣರ ಇತಿಹಾಸವಿದೆ. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ.
ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಈ ಎಲ್ಲ ಪುರಾಣಗಳು ಕರ್ಮಕ್ಕೇ ಮೊದಲು. ನಿಮ್ಮ ಪುರಾಣಕ್ಕೆ ಪ್ರತಿಯೇ ಇಲ್ಲ ಕೂಡಲ ಸಂಗಮದ. ಅಂದರೆ ಆತ್ಮಸಾಕ್ಷಿನಿಂದ ನೀನು ಬದುಕು, ಇನ್ನೊಬ್ಬರನ್ನು ಬದುಕಲು ಬಿಡಿ ಎಂದು ಹೇಳಿದ ಸತ್ಯವನ್ನು ಅರಿತುಕೊಳ್ಳದೆ ಯುವಕರ ಕೈಯಲ್ಲಿ ಏನೇನು ಕೊಟ್ಟು ಅವರನ್ನು ಅಜ್ಞಾನಿಗಳನ್ನಾಗಿ ಮಾಡಿ ಒಂಥರ ದೇಶದಲ್ಲಿ ಕೆಟ್ಟ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು ನಿಲ್ಲಬೇಕಾದರೆ ವಿಶ್ವ ಭಾರತ ಸಂವಿಧಾನದ ನಾಯಕರು ಜಗಜ್ಯೋತಿ ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರು, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರ ವಿಚಾರಗಳನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ, ಓದಿದ್ದೇನೆ. ಆ ಕಾರಣಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತ ಇವನಾರವ ಇವನಾರವ ಏನು ಎನ್ನದೆ ಎಲ್ಲರೂ ನಮ್ಮವರು ಎಂದು ಬದುಕಬೇಕಾಗಿದೆ. ಹಾಂ, ಜಾತಿ ಭೇದ ಭಾವ ಬಿಟ್ಟು ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ. ಈ ಥರ ಅನೇಕ ವಚನಗಳನ್ನು ನಮಗೆ ಸಿಗುತ್ತವೆ. ಇಂಥ ಸತ್ಯವನ್ನು ಮರೆಮಾಚುವ ಒಂದು ಕುತಂತ್ರವಾದಿಗಳು, ಮನುವಾದಿಗಳು, ಷಡ್ಯಂತ್ರವಾದಿಗಳು ತಮ್ಮ ಸ್ವಾರ್ಥಕ್ಕಾಗಿ ಒಂದು ಸತ್ಯದ ಇತಿಹಾಸವನ್ನು ತಿರುಚುವ ಕಾರ್ಯ ಮಾಡುತ್ತಿದೆ. ಇದಕ್ಕೆ ನಾವು ನೀವೆಲ್ಲರೂ ತಡೆಗಟ್ಟದೆ ಹೋದರೆ ದೇಶದಲ್ಲಿ ಎಲ್ಲರೂ ಗುಲಾಮರಾಗಿ, ಎಲ್ಲರೂ ಭ್ರಷ್ಟಾಚಾರಿಗಳಾಗಿ, ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು ಆಗಿ ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಎಲ್ಲವೂ ವ್ಯರ್ಥವಾಗಲಿದೆ. ಈ ವ್ಯರ್ಥವಾಗುವುದನ್ನು ತಡೆಗಟ್ಟಲು ಬುದ್ಧ, ಬಸವ, ಅಂಬೇಡ್ಕರ್ ಇಂಥ ಮಹಾನ್ ವಿಚಾರವಾದಿಗಳ ನಾವು ಅಭಿಮಾನಿಗಳಾಗೋಣ, ಅವರ ಗ್ರಂಥಗಳನ್ನು ಓದೋಣ, ವಚನಗಳನ್ನು ಓದೋಣ. ಇನ್ನು ನಮ್ಮ ತನ್ನ ತಾನು ಅರಿತು ತಾನಾರೆಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ತೀರ್ಥ ಕೊಡುವವರು ಬೇಕಾಗಿಲ್ಲ, ತೆಗೆದುಕೊಳ್ಳುವವರು ಬೇಕಾಗಿಲ್ಲ. ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಾಲಯ ಎಂದು ಹೇಳು ಹೇಳಿಕೊಡುತ್ತವೆ. ಕಳೆದ ಇಪ್ಪತ್ತಾರು ವರ್ಷಗಳ ಹಿಂದೆ ನನಗೂ ಕೂಡ ಗೊತ್ತಿದ್ದಿಲ್ಲ. ನಾನು ಕೂಡ ಅಜ್ಞಾ ಒಂದು ಕುತಂತ್ರವಾದಿಗಳ, ಷಡ್ಯಂತ್ರವಾದಿಗಳ, ಈ ಸ್ವಾರ್ಥಿಗಳ ಮಾತು ಕೇಳಿ ಅವರು ಹೇಳಿದ ಹಾಗೆ ಗುಲಾಮರಾಗಿ ಬದುಕ್ತಾ ಇದ್ದೀವಿ. ಈಗ ನಾವು ಸ್ವತಂತ್ರ ವಿಚಾರವಂತರಾಗಿ ಬದುಕ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಇದೇ ರೀತಿ ಬದುಕುವಿರೆಂದು ನನ್ನ ಒಂದು ದೊಡ್ಡ ಆಸೆ ಇಟ್ಟುಕೊಂಡು ನಾನು ಪ್ರತಿನಿತ್ಯ ಶರಣರ ವಚನಗಳ ವಿಡಿಯೋ ಮಾಡ್ತಾ ಇರ್ತೇನೆ. ತಾವೆಲ್ಲರೂ ಒಂದು ದೊಡ್ಡ ಮನಸ್ಸು ಮಾಡಿ ಆತ್ಮಾವಲೋಕನ ಮಾಡಿ ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ತಂದೆ ತಾಯಿಗಳನ್ನೇ ದೇವರಂತ ಹೇಳಿ ನಂಬಿರಿ. ನಿಮ್ಮ ಅಣ್ಣ ತಮ್ಮರಲ್ಲಿ ದೇವರನ್ನು ಕಾಣಿರಿ, ಅಕ್ಕ ತಂಗಿಯರಲ್ಲಿ ದೇವರನ್ನು ಕಾಣಿರಿ. ಯಾರಿಗೂ ನಾವು ಒಳ್ಳೇದು ಮಾಡಲಿಕ್ಕೆ ಆಗಿಲ್ಲಪ್ಪ ಅಂದರೆ ಕೆಟ್ಟದನ್ನು ಕೂಡ ಮಾಡಬಾರ ಬಾ ಮಾಡಬಾರದು ಎನ್ನುವ ಒಂದು ಮನಸ್ಥಿತಿ ಬರಲಿ ಅನ್ನೋ ಕಾರಣಕ್ಕಾಗಿ ಈ ವಿಡಿಯೋ ಮಾಡಿದ್ದೇನೆ. ತಮ್ಮೆಲ್ಲರ ಮನಕ್ಕೆ ತಟ್ಟಿದೆ ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಪ್ರತಿಯೊಬ್ಬರು ಮಾಡಲಿ. ಈ ಕೆಟ್ಟ ರಾಜಕಾರಣಿಗಳು, ಈ ಕೆಟ್ಟ ಒಂದು ಸುಳ್ಳು ಗೊಳ್ಳು ಪೊಳ್ಳು ಹೊಳ್ಳು ಧರ್ಮದ ಬಗ್ಗೆ ವಿಚಾರ ಹೇಳ್ತಕ್ಕಂಥವ್ರು ಕೂಡ ಬದಲಾವಣೆ ಆಗಬೇಕಂಥೇಳಿ ವಿನಂತಿಸಿಕೊಳ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಬಸವನಾಡಿನಿಂದ ಸರ್ವರಿಗೂ ಶರಣು.